ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಈ ವಿಡಿಯೋ ಸೀರೀಸ್ನ 15ನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ಪ್ರಿಪೋಸಿಷನ್ಸ್ಗಳ ಬಗ್ಗೆ ಕಲಿತಾ ಇದ್ವಿ ಅಲ್ವಾ? In, on, at, to, for ಅನ್ನು ಹೇಗೆ ಬಳಸಬೇಕು ಅನ್ನೋದನ್ನು ಕಲ್ತ್ವಿ, ಸರಿ ಅಲ್ವಾ? ಈ ವಿಡಿಯೋದಲ್ಲಿ ನಾವು ಕೆಲವೊಂದು ಪ್ರಿಪೋಸಿಷನ್ಗಳನ್ನು ಹೇಗೆ ಯಾವ ಅರ್ಥದಲ್ಲಿ ಬಳಸ್ತೇವೆ ಅನ್ನೋದನ್ನು ಕಲಿಯೋಣ, ಸರಿನಾ? ಮೊದಲು ಬೈ. ಬೈ ಪ್ರಿಪೋಸಿಷನ್ ಅನ್ನು ಹಲವಾರು ಅರ್ಥಗಳಲ್ಲಿ ಬಳಸುತ್ತೇವೆ. ನಾನು ನಿಮಗೆ ಈ ವಿಡಿಯೋದಲ್ಲಿ ಕೆಲವೊಂದು ಅರ್ಥಗಳನ್ನು ಮಾತ್ರ ಹೇಳ್ತೇನೆ. ಎಲ್ಲ ಅರ್ಥಗಳನ್ನು ಹೇಳಿದ್ರೆ ನಿಮಗೆ ಕನ್ಫ್ಯೂಸ್ ಆಗ್ತದೆ, ಅದಕ್ಕೆ, ಸರಿನಾ? ಮೊದಲು ಬೈಯನ್ನು ಒಂದು ಸಮಯದ ಜೊತೆ ಬಳಸಿದಾಗ ಕನ್ನಡದಲ್ಲಿ ಆ ಸಮಯದ ಒಳಗೆ ಅನ್ನುವ ಅರ್ಥ ಸಿಗ್ತದೆ, ಸರಿನಾ? ಉದಾಹರಣೆಗೆ, complete the work by 3 PM today ಅಂದರೆ ಇಂದು ಮಧ್ಯಾಹ್ನ 3 ಗಂಟೆಯೊಳಗೆ ಕಾಮಗಾರಿ ಪೂರ್ಣಗೊಳಿಸಿ, ಸರಿನಾ? ಇಲ್ಲಿ ಬೈ 3 PM ಅಂದರೆ ಮಧ್ಯಾಹ್ನ 3 ಗಂಟೆಯೊಳಗೆ ಅಂತ ಅರ್ಥ. 3 PM ಅಂದರೆ ಮಧ್ಯಾಹ್ನ 3 ಗಂಟೆ. ಬೈ ಅಂದರೆ ಒಳಗೆ, ಒಳಗೆ, ಬೈ ಅಂದರೆ ಒಳಗೆ. ಬೈ ಬಂದಿದೆ, ಬೈ ಬಂದಿದೆ, ಆಮೇಲೆ ಸಮಯ ಟೈಮ್ ಬಂದಿದೆ. ಹೀಗೆ ಬಂದಾಗ ಆ ಸಮಯದ ಒಳಗೆ ಅನ್ನುವ ಅರ್ಥ ಸಿಗ್ತದೆ, ಆಯ್ತಾ? Next, come home by 7 ಅಂದರೆ 7 ಗಂಟೆಯೊಳಗೆ ಮನೆಗೆ ಬಾ. ಬೈ 7 ಅಂದರೆ 7 ಗಂಟೆಯೊಳಗೆ, 7 ಅಂದರೆ 7 ಗಂಟೆ, ಒಳಗೆ ಅಂತ ಹೇಳಲಿಕ್ಕೆ ಬೈ ಬಳಸುತ್ತೇವೆ, ಸರಿನಾ? Next, we will finish it by this Thursday. ನಾವು ಈ ಗುರುವಾರದೊಳಗೆ ಅದನ್ನು ಮುಗಿಸುತ್ತೇವೆ.
This Thursday ಅಂದರೆ ಈ ಗುರುವಾರ, ಬೈ ಅಂದರೆ ಒಳಗೆ, ಆಯ್ತಾ? This Thursday, this Thursday ಅನ್ನುವುದನ್ನು ಒಂದೇ ಪದ ಅಂತ ತಿಳ್ಕೊಳ್ಳಿ. ಈ ಗುರುವಾರ ಅನ್ನುವುದನ್ನು ಒಂದೇ ಪದ ಅಂತ ತಿಳ್ಕೊಳ್ಳಿ, ಆಯ್ತಾ? ಈ ಗುರುವಾರದೊಳಗೆ, ಬೈ this Thursday, ಆಯ್ತಾ? ಇಲ್ಲಿ ಸಮಯ ಇಲ್ಲ, ಸಮಯ ಇಲ್ಲ, ಆದರೆ ಒಂದು ಗಡಿ ಉಂಟು ಅಲ್ವಾ? This Thursday ಅಂತ ಇಷ್ಟರ ಒಳಗೆ ಮುಗಿಸುತ್ತೇವೆ ಅಂತ ಹೇಳ್ತಾ ಇದ್ದೇವೆ, ಸರಿ ಅಲ್ವಾ? ಇದಕ್ಕೆ ನಾವು ಬೈ ಬಳಸುತ್ತೇವೆ ಇಂಗ್ಲಿಷ್ನಲ್ಲಿ. Next, my father would have reached his office by now. ಅಂದರೆ ನನ್ನ ತಂದೆ ಇಷ್ಟೊತ್ತಿಗೆ ತಮ್ಮ ಆಫೀಸಿಗೆ ತಲುಪಿರುತ್ತಿದ್ದರು, ಆಯ್ತಾ? ಬೈ now ಅಂದರೆ ಇಷ್ಟೊತ್ತಿಗೆ ಅಂತ ಅರ್ಥ. ಬೈ now ಅಂದರೆ ಇಷ್ಟೊತ್ತಿಗೆ, ಸರಿನಾ? ಸೊ ಮುಖ್ಯವಾಗಿ ನಾವು ಸಮಯದ ಜೊತೆ ಬೈ ಬಳಸುತ್ತೇವೆ, ಒಳಗೆ ಅನ್ನುವ ಅರ್ಥದಲ್ಲಿ. ನೆಕ್ಸ್ಟ್, ಬಿಸೈಡ್ ಪದದ ಬದಲು ಬೈಯನ್ನು ಬಳಸಬಹುದು. ಹಾಗೆ ಬಳಸಿದರೆ ಪಕ್ಕದಲ್ಲಿ ಅಥವಾ ಹತ್ತಿರದಲ್ಲಿ ಅನ್ನುವ ಅರ್ಥ ಸಿಗ್ತದೆ. ಉದಾಹರಣೆಗೆ, his house is by the river ಅಂದರೆ ಅವನ ಮನೆ ನದಿಯ ಪಕ್ಕದಲ್ಲಿ ಇದೆ ಅಂತ. ಬೈ the river ಅಂದರೆ ನದಿಯ ಪಕ್ಕದಲ್ಲಿ ಅಂತ ಅರ್ಥ. ನದಿಯ ಪಕ್ಕ, ಬೈ the river. River ಅಂದರೆ ನದಿ, ಬೈ ಅಂದರೆ ಪಕ್ಕ, ಆಯ್ತಾ? His house is beside the river ಅಂತ ಕೂಡ ಹೇಳಬಹುದು, ಬೈ the river ಅಂತ ಕೂಡ ಹೇಳಬಹುದು, ಸರಿನಾ? Next, go and sit by him. Go and sit by him ಅಂದರೆ ಅವನ ಬಳಿ ಹೋಗಿ ಕುಳಿತುಕೊಳ್ಳಿ ಅಥವಾ ಅವನ ಪಕ್ಕದಲ್ಲಿ ಕುಳಿತುಕೋ ಅಥವಾ ಅವನ ಹತ್ತಿರದಲ್ಲಿ ಕುಳಿತುಕೋ. ಇಲ್ಲಿ ಬೈ ಹಿಮ್ ಅಂದರೆ ಅವನ ಬಳಿ, ಅವನ ಪಕ್ಕ, ಅವನ ಹತ್ತಿರ ಅಂತ ಅರ್ಥ. Go and sit beside him ಅಂತ ಕೂಡ ಹೇಳ್ಬೋದು.
ಅದು ಸರಿಯೇ. ಬೈ ಹಿಮ್ ಅಂತ ಕೂಡ ಹೇಳಬಹುದು. ಆಯ್ತಾ? Next, I want to sit by the window. ನಾನು ಕಿಟಕಿಯ ಬಳಿ ಕುಳಿತುಕೊಳ್ಳಲು ಬಯಸುತ್ತೇನೆ. ಬೈ the window ಅಂದರೆ ಕಿಟಕಿಯ ಬಳಿ, ಕಿಟಕಿಯ ಪಕ್ಕ, ಕಿಟಕಿಯ ಹತ್ತಿರದಲ್ಲಿ ಅಂತ ಅರ್ಥ. ಆಯ್ತಾ? ಈಗ ನೀವು ನಿಮ್ಮ ಹೆಂಡತಿ ಬಸ್ಸನ್ನು ಹತ್ತಿದ್ದೀರಿ ಅಂತ ತಿಳ್ಕೊಳ್ಳಿ. ನಿಮ್ಮ ಹೆಂಡತಿ ಹೇಳ್ತಾರೆ, I want to sit by the window, ಅಂದರೆ ನನಗೆ ಕಿಟಕಿಯ ಪಕ್ಕದ ಸೀಟು ಬೇಕು ಅಂತ. ಅಂದರೆ ನಾನು ಕಿಟಕಿಯ ಬಳಿ ಕುಳಿತುಕೊಳ್ಳಲು ಬಯಸುತ್ತೇನೆ ಅಂತ. ಸರಿನಾ? I want to sit beside the window ಅಂತ ಕೂಡ ಹೇಳಬಹುದು, ಹೇಳಿದ್ರು ಸರಿಯೇ. ಬೈ the window ಅಂತ ಕೂಡ ಹೇಳಬಹುದು. ಆಯ್ತಾ? Next, Ravi is sitting by me, ಅಂದರೆ ರವಿ ನನ್ನ ಬಳಿ ಕುಳಿತಿದ್ದಾನೆ. ಬೈ ಮೀ, ಬೈ ಮೀ ಅಂದರೆ ನನ್ನ ಬಳಿ, ನನ್ನ ಪಕ್ಕ, ನನ್ನ ಹತ್ತಿರ ಅಂತ. ಸರಿನಾ? ನೆಕ್ಸ್ಟ್, ಥ್ರೂ ಪದದ ಬದಲು ಬೈ ಪದವನ್ನು ಬಳಸುತ್ತೇವೆ. ಹಾಗೆ ಬಳಸಿದಾಗ ಮೂಲಕ ಅನ್ನುವ ಅರ್ಥ ಕನ್ನಡದಲ್ಲಿ ಸಿಗ್ತದೆ. ಆಯ್ತಾ? ಉದಾಹರಣೆಗೆ, I contacted him by WhatsApp, ಅಂದರೆ ನಾನು ಅವರನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕಿಸಿದೆ ಅಂತ. ಬೈ ವಾಟ್ಸ್ಯಾಪ್ ಅಂದರೆ ವಾಟ್ಸ್ಯಾಪ್ ಮೂಲಕ, ಮೂಲಕ ಅಂದರೆ ಬೈ, ವಾಟ್ಸ್ಯಾಪ್ ಅಂದರೆ WhatsApp. I contacted him through WhatsApp, through WhatsApp ಅಂತ ಕೂಡ ಹೇಳಬಹುದು. ಥ್ರೂ ಅಂದರೆ ಮೂಲಕ, ಅದು ಕೂಡ ಸರಿಯೇ. ಆದರೆ ಸಾಮಾನ್ಯವಾಗಿ ಬೈ ಬಳಸಿ ಹೇಳುತ್ತೇವೆ. ಆಯ್ತಾ? Please send it by mail, ದಯವಿಟ್ಟು ಅದನ್ನು ಮೇಲ್ ಮೂಲಕ ಕಳುಹಿಸಿ. ಮೇಲ್ ಮೂಲಕ ಅಂದರೆ ಬೈ ಮೇಲ್. ಥ್ರೂ ಮೇಲ್ ಅಂದರೂ ಮೇಲ್ ಮೂಲಕ ಅಂತ. ಮೂಲಕ ಅಂದರೆ ಬೈ, ಥ್ರೂ. ಆಯ್ತಾ? I want to pay by card ಅಂದರೆ ನಾನು ಕಾರ್ಡ್ ಮೂಲಕ ಪಾವತಿಸಲು ಬಯಸುತ್ತೇನೆ. ಬೈ ಕಾರ್ಡ್ ಅಂದರೆ ಕಾರ್ಡ್ ಮೂಲಕ ಅಂತ ಅರ್ಥ. ಈಗ ನೀವು ಒಂದು ಅಂಗಡಿಗೆ ಶಾಪಿಂಗ್ ಮಾಡಲಿಕ್ಕೆ ಹೋಗಿದ್ದೀರಿ. ಶಾಪಿಂಗ್ ಮಾಡಿ ಆಯಿತು.
ಹೊರಗೆ ಬರುವಾಗ ಬಿಲ್ ಕೊಡಬೇಕು, ದುಡ್ಡು ಕೊಡಬೇಕು ಅಲ್ವಾ? ದುಡ್ಡನ್ನು ನಿಮ್ಮ ಕಾರ್ಡ್ ಮೂಲಕ, ಅಂದರೆ ಒಂದೇ ಕ್ರೆಡಿಟ್ ಕಾರ್ಡ್, ಒಂದೇ ಡೆಬಿಟ್ ಕಾರ್ಡ್ ಅಥವಾ ಯಾವುದೋ ಒಂದು ಕಾರ್ಡ್ ಮೂಲಕ ಪಾವತಿಸುತ್ತೀರಿ ಅಂತ ಹೇಳ್ತಾ ಇರುವಂತಹ ವಾಕ್ಯ. ನಾನು ಕಾರ್ಡ್ ಮೂಲಕ ಪಾವತಿಸಲು ಬಯಸುತ್ತೇನೆ. ಬೈ ಕಾರ್ಡ್ ಅಂದರೆ ಕಾರ್ಡ್ ಮೂಲಕ. We travelled to New York by plane. ನಾವು ವಿಮಾನದಲ್ಲಿ ನ್ಯೂಯಾರ್ಕ್ಗೆ ಪ್ರಯಾಣಿಸಿದೆವು. ಇಲ್ಲಿ ಬೈ ಪ್ಲೇನ್ ಅಂದರೆ ವಿಮಾನದಲ್ಲಿ ಅಂತ ಅರ್ಥ, ಅಂದರೆ ವಿಮಾನದ ಮೂಲಕ ಅಂತ ಅರ್ಥ. ಆಯ್ತಾ? ಕನ್ನಡದಲ್ಲಿ ಮೂಲಕ ಬರದೇ ಇರಬಹುದು, ಆದರೆ ಅರ್ಥ ಅದೇ, ಸರಿನಾ? ಸೊ ವಿಮಾನದಲ್ಲಿ ಅಂತ ಹೇಳಲಿಕ್ಕೆ ಬೈ ಪ್ಲೇನ್ ಅಂತ ಹೇಳ್ತೇವೆ. ಆಯ್ತಾ? ಸೊ ಇದು ಇನ್ನೊಂದು ಬಳಕೆ. ನೆಕ್ಸ್ಟ್, ರಿಫ್ಲೆಕ್ಸಿವ್ ಪ್ರೋನೌನ್ಸ್ಗಳ ಜೊತೆ ಬೈ ಬಳಸಿದರೆ ಯಾರ ಸಹಾಯವೂ ಇಲ್ಲದೆ ಅನ್ನುವ ಅರ್ಥ ಸಿಗ್ತದೆ. ಆಯ್ತಾ? ರಿಫ್ಲೆಕ್ಸಿವ್ ಪ್ರೋನೌನ್ಸ್ ಅಂದರೆ ಏನು? ಇದರ ಬಗ್ಗೆ ತಲೆಬಿಸಿ ಮಾಡಬೇಡಿ, ಸರಿನಾ? ವಾಕ್ಯಗಳನ್ನು ನೋಡೋಣ. I prefer to go shopping for clothes by myself. ನಾನೊಬ್ಬನೇ ಬಟ್ಟೆ ಶಾಪಿಂಗ್ಗೆ ಹೋಗಲು ಆದ್ಯತೆ ನೀಡುತ್ತೇನೆ. ಅಂದರೆ ನಾನು ಒಬ್ಬನೇ ಯಾರ ಸಹಾಯವೂ ಇಲ್ಲದೆ ಶಾಪಿಂಗ್ಗೆ ಹೋಗಲು ಬಯಸುತ್ತೇನೆ ಅಂತ. ಅಂದರೆ ಯಾರ ಸಹಾಯವೂ ಇಲ್ಲದೆ, ಯಾರ ಜೊತೆಗೂ ಅಲ್ಲದೆ, ಯಾರು ಬೇಡದೆ ನಾನು ಒಬ್ಬನೇ ಶಾಪಿಂಗ್ ಮಾಡಲಿಕ್ಕೆ ಇಷ್ಟ ಅಂತ ಹೇಳ್ತಾ ಇದ್ದೇವೆ. ಆಯ್ತಾ? ಇಲ್ಲಿ ಬೈ my self ಅಂದರೆ ನನ್ನಷ್ಟಕ್ಕೆ ನಾನೇ ಅಂತ, ನಾನು ಒಬ್ಬನೇ ಅಂತ. ಇದು reflexive pronoun myself. Myself, himself, herself, themselves ಹೀಗೆ. ಆಯ್ತಾ? ಬೈ my self ಅಂದರೆ ನಾನೊಬ್ಬನೇ. I made the cake by myself ಅಂದರೆ ನಾನೇ ಕೇಕ್ ತಯಾರಿಸಿದೆ, ಅಂದರೆ ನಾನೊಬ್ಬನೇ ಯಾರ ಸಹಾಯವೂ ಇಲ್ಲದೇ ಕೇಕ್ ತಯಾರಿಸಿದೆ ಅಂತ. ಬೈ my self ಅಂದರೆ ನಾನೇ, ನಾನೊಬ್ಬನೇ ಅಂತ.
ಆಯ್ತಾ? He watches movies by himself ಅಂದರೆ ತಾನೊಬ್ಬನೇ ಚಲನಚಿತ್ರಗಳನ್ನು ನೋಡುತ್ತಾನೆ. ಬೈ ಹಿಮ್ಸೆಲ್ಫ್ ಅಂದರೆ ತಾನೊಬ್ಬನೇ, ಯಾರ ಸಹಾಯವೂ ಇಲ್ಲದೆ, ಯಾರ ಜೊತೆಗೂ ಕೂಡದೆ, ಯಾರ ಜೊತೆಗೂ ಹೋಗದೆ ಒಬ್ಬನೇ ಪಿಕ್ಚರ್ಗಳನ್ನು ನೋಡುತ್ತಾನೆ ಅಂತ. ಆಯ್ತಾ? By himself. Do it by yourself, ಅದನ್ನು ನೀವೇ ಮಾಡಿ. ಬೈ your self ಅಂದರೆ ನೀವೇ, ಅದನ್ನು ನೀವೇ ಮಾಡಿ, ಯಾರ ಸಹಾಯವೂ ಇಲ್ಲದೆ ಮಾಡಿ ಅಂತ ಹೇಳುವಂಥದ್ದು. ಸರಿನಾ? ಸೊ ಇದು ಇನ್ನೊಂದು ಬಳಕೆ. ನೆಕ್ಸ್ಟ್ ಈಗ ವಿತ್ ಪ್ರಿಪೋಸಿಷನ್ ಅನ್ನು ಬಳಸಲಿಕ್ಕೆ ಕಲಿಯೋಣ. ವಿತ್ ಬಳಸಿದಾಗ ಕನ್ನಡದಲ್ಲಿ ಒಡನೆ, ಒಂದಿಗೆ, ಜೊತೆ ಅಥವಾ ಇಂದ ಅನ್ನುವಂಥದ್ದು ಬರ್ತದೆ. ಆಯ್ತಾ? ಉದಾಹರಣೆಗೆ, she went to the movie with her friends ಅಂದರೆ ಅವಳು ತನ್ನ ಸ್ನೇಹಿತರೊಂದಿಗೆ ಸಿನಿಮಾಗೆ ಹೋದಳು ಅಂತ. ವಿತ್ ಹರ್ ಫ್ರೆಂಡ್ಸ್ ಅಂದರೆ ತನ್ನ ಸ್ನೇಹಿತರೊಂದಿಗೆ. ಹರ್ ಫ್ರೆಂಡ್ಸ್ ಅಂದರೆ ತನ್ನ ಸ್ನೇಹಿತರು, ಒಂದಿಗೆ ಅಂದರೆ ವಿತ್. ಆಯ್ತಾ? Next, I had lunch with my manager. ನಾನು ನನ್ನ ಮ್ಯಾನೇಜರ್ ಜೊತೆ ಊಟ ಮಾಡಿದೆ. ವಿತ್ my manager ಅಂದರೆ ನನ್ನ ಮ್ಯಾನೇಜರ್ ಜೊತೆ ಅಥವಾ ನನ್ನ ಮ್ಯಾನೇಜರ್ ಒಡನೆ ಅಥವಾ ನನ್ನ ಮ್ಯಾನೇಜರ್ ಒಂದಿಗೆ. ಆಯ್ತಾ? ಜೊತೆ, ಒಡನೆ, ಒಂದಿಗೆ ಅಂತ ಹೇಳಲಿಕ್ಕೆ ವಿತ್ ಬಳಸ್ತೇವೆ. ನನ್ನ ಮ್ಯಾನೇಜರ್ ಅಂದರೆ my manager. ಆಯ್ತಾ? Next, he cut the paper with scissors. ಅವನು ಕಾಗದವನ್ನು ಕತ್ತರಿಯಿಂದ ಕತ್ತರಿಸಿದನು. ಇಲ್ಲಿ ವಿತ್ ಸಿಸರ್ಸ್ ಅಂದರೆ ಕತ್ತರಿಯಿಂದ, ಇಂದ ಅಂದರೆ ವಿತ್, ಕತ್ತರಿ ಅಂದರೆ ಸಿಸರ್ಸ್. ಇಂದ ಅಂದರೆ ವಿತ್, ಇಂದ ಅಂದರೆ ವಿತ್, ಕತ್ತರಿ ಅಂದರೆ scissors. She looked at me with anger. ಅವಳು ಕೋಪದಿಂದ ನನ್ನತ್ತ ನೋಡಿದಳು.
ಕೋಪದಿಂದ ಅಂದರೆ ವಿತ್ ಆ್ಯಂಗರ್. ಕೋಪ ಅಂದರೆ ಆ್ಯಂಗರ್, ದಿಂದ ಅಂದರೆ ವಿತ್. ಆಯ್ತಾ? ಇಲ್ಲಿ ನೋಡಿ, ನನ್ನತ್ತ ಅಂದರೆ ಆಟ್ ಮೀ, ಅಂದರೆ ನನ್ನ ಕಡೆ, ನನ್ನ ದಿಕ್ಕಿನಲ್ಲಿ. ಆಟ್ ಬಳಸಿದ್ದೇವೆ ಅದಕ್ಕೆ. ಆಟ್ ಮೀ ಅಂದರೆ ನನ್ನತ್ತ, ಸರಿನಾ? ಸೊ ಹೀಗೆ ನಾವು ವಿತ್ ಪ್ರಿಪೊಸಿಷನ್ ಅನ್ನು ಬಳಸುತ್ತೇವೆ. ನೆಕ್ಸ್ಟ್, ಫ್ರಮ್ ಅಂದರೆ ಇಂದ. She is from Brazil ಅಂದರೆ ಅವಳು ಬ್ರೆಜಿಲ್ನವಳು ಅಂತ. ಇಲ್ಲಿ ಅವಳು ಬ್ರೆಜಿಲ್ನಿಂದ ಬಂದಿದ್ದಾಳೆ ಅನ್ನುವ ಅರ್ಥ ಬರ್ತದೆ. ಆದರೆ ನಾವು ಏನು ಹೇಳ್ತೇವೆ? ಅವಳು ಬ್ರೆಜಿಲ್ನವಳು. ಅವನು ಕರ್ನಾಟಕದವನು. ಅವನು ಅಮೇರಿಕಾದವನು. ಅವನು ಜಿಂಬಾಬ್ವೆ ಇಂದ ಬಂದಿದ್ದಾನೆ. ಅದನ್ನು ಇಂಗ್ಲಿಷ್ನಲ್ಲಿ she is from Brazil, he is from Karnataka, they are from America ಈ ರೀತಿ ಹೇಳ್ತೇವೆ. ಫ್ರಮ್ ಅಮೇರಿಕಾ, ಫ್ರಮ್ ಬ್ರೆಜಿಲ್ ಅಂದರೆ ಬ್ರೆಜಿಲಿಂದ ಬಂದಿದ್ದಾರೆ, ಅಮೇರಿಕಾದಿಂದ ಬಂದಿದ್ದಾರೆ ಅಂತ ಅರ್ಥ. ಆಯ್ತಾ? ಫ್ರಮ್ ಅಂದರೆ ಇಂದ. The school is 5 kilometers from here. ಶಾಲೆ ಇಲ್ಲಿಂದ 5 ಕಿಲೋಮೀಟರ್ ದೂರದಲ್ಲಿ ಇದೆ. ಫ್ರಮ್ here ಅಂದರೆ ಇಲ್ಲಿಂದ, ಇಲ್ಲಿ ಇಂದ, ಇಲ್ಲಿ ಇಂದ, ಇಲ್ಲಿಂದ, from here. She fainted from exhaustion. ಅವಳು ಆಯಾಸದಿಂದ ಮೂರ್ಛೆ ಹೋದಳು. ಫ್ರಮ್ ಎಕ್ಸಾಷನ್ ಆಯಾಸದಿಂದ, ದಿಂದ ಅಂದರೆ ಫ್ರಮ್, ಎಕ್ಸಾಷನ್ ಅಂದರೆ ಆಯಾಸ. Cheese is made from milk. ಚೀಸನ್ನು ಹಾಲಿನಿಂದ ತಯಾರಿಸಲಾಗುತ್ತದೆ. ಹಾಲಿನಿಂದ ಅಂದರೆ ಫ್ರಮ್ ಮಿಲ್ಕ್. ಹಾಲು ಅಂದರೆ ಮಿಲ್ಕ್, ನಿಂದ ಅಂದರೆ ಫ್ರಮ್. ಆಯ್ತಾ? ಸೊ ಹೀಗೆ ಇಂದ ಅಂತ ಹೇಳಲಿಕ್ಕೆ ಫ್ರಮ್ ಅನ್ನು ಬಳಸುತ್ತೇವೆ. ಸರಿನಾ? ಸರಿ, ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಯಿತು. ಪ್ರೆಪೊಸಿಷನ್ಗಳ ಬಗ್ಗೆ ಇಷ್ಟು ಸಾಕು. ಮುಂದಿನ ವಿಡಿಯೋದಲ್ಲಿ ಬೇರೆ ಒಂದು ವಿಷಯದ ಬಗ್ಗೆ ಕಲಿಯೋಣ. ಸರಿನಾ?